ಏನು ಬಾಟಲ್? ಆರಾಮ್ ಅನ್ಸತೈತಿ. ಅಮ್ಮಣ್ಣ, ಆಲ್ the best. ಸರಿ ಮಾಡ್ಕೋ.
ಇನ್ನು ಎಕ್ಸಾಮ್ ಮಧ್ಯಾಹ್ನ.
ಮಧ್ಯಾಹ್ನ ಅದನ ಮತ್ತೆ ಡಬಾ ಆದ್ರೂ ತೊಗೊಂಡ್ ಹೋಗ್ಬೇಕಿನ ಇಲ್ಲಿ ಡಬಾ ಕಟ್ಟಿಲ್ಲ ನಿಂದ.
2ಕ್ಕೆ ಐತಿ.
ಮತ್ತೆ?
ಕರೆ ಬ್ಯಾಡ್ ಡಬ್ಬ ತಿಂದು.
ಯಾಕ? ನೀ ಏನ್ ತಿಂದಿ? ಸಾಬುದಾನಿ ಆದ್ರೂ ಕಟ್ಕೋ. ಮತ್ತೆ ಅಷ್ಟೊಂದು ಹೀರಿಕಾಯಿ ಪಲ್ಯ ಮಾಡೋದ, ಚಪಾತಿ ಮಾಡೋದ, ನೀ ಡಬಾ ಯಾಕೆ ತಗೊಳೋದಿಲ್ಲ?
ಬಂದ್ಮೇಲೆ ತಿಂತೇನಕ ಅಲ್ಲಿ ಓದಾಕ ಅದ, ಬಟ್ ಇವತ್ತಂತೂ ಟೈಮ್ ಸಿಗೋಲ್ಲ.
ಅಲ್ಲಿ ಓದಾಕೆ ಅದಿ. ಯಾಕೆ ಶಾಂಭವಿ ಹಿಂಗೆ ಮಾಡ್ತೀನಿ?
ಅಗಾವ್ಪನ ಮಾಡ್ಬಾರ್ದನ್ನ, ನನ್ನ ಟೆನ್ಷನ್ ನಂಗ ಹೋಗ್ತದೆ.
ಅಂದ್ರೆ ನನ್ನ ಟೆನ್ಷನ್ ನಿಂಗೆ ಏನು ಅರ್ಥ ಆಗೋದಿಲ್ಲ, ಬರೀ ನಿನ್ನ ಟೆನ್ಷನ್.
ತಗೋಬ್ಯಾಡ್ರಿ ಅನ್ನತ್ತೆ, ಅಜ್ಜಿ ಟೆನ್ಷನ್ ತಗೊಂಡ್ ತಗೊಂಡ್ ಏನ್ ಮಾಡ್ಕೊಂಡಾರ ನೋಡಿ.
ನೋಡಿ, ಇದೊಂದು ವಿಷಯ ಸಿಕ್ತು ನೋಡಿ, ಬರೀ ಅಜ್ಜಿದ ಹೆಸರು ತಗೊಂಡು ನಂಗೆ ಬೈಯಾಕ. ಎಲ್ಲ ಮಾಡ್ತಪಕ್ಕೆ ಅವಳು ಬೆಳಿಗ್ಗೆ ಬಂದು 6:30ಗೆ ಬಂದ.
ಮತ್ ತಿಂದೇನ್ಲ ಬೆಳಗ್ಗೆ, ಮತ್ ಬಂದ್ಮೇಲೆ ತಿಂತೇನ್.
ಎಷ್ಟು, ಒಂದು ನಾಲ್ಕು ಚಪಾತಿ ತಿಂದು?
10.
ಜಗಳ ಆತು ನೋಡಿ, ಬೆಳಿಗ್ಗೆ ಎದ್ಕೊಳ್ಳಿ ಎಕ್ಸಾಮ್ಗೆ ಹೋಗೋದಿನ ಜಗಳ ಆತು ಇಬ್ರದು.
ಆ ಗಾಡಿ ಬಂದಿಗ್ ಡಿಗಿ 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 ಸ್ಟಾರ್ಟ್ ಆಗ್ತೈತಿ.
ನೋಡಿ, ಆ ಕೊಟ್ಟಿದ್ದ ಗಾಡಿಗೂ ಭಯ ಆತದ ನೋಡಿ. ಅಷ್ಟಾದರೂ ಟೈಮ್ದಾಗ ಕೊಟ್ಟಾರ ಬಿಚಾರ ಗಾಡಿ ಅವ್ರದ್ದು. ಅವ್ರು ಹೆಂಗೆ ಓಡಾಡತ್ತಾರ ಗೊತ್ತಿಲ್ಲ. ಅವ್ರ ಗಾಡಿ ಕೊಟ್ಟ ನಮ್ಮ ಸ್ಕೂಟಿ ತಗೋ, ಕಾರ್ ಸರ್ವಿಸಿಂಗ್ ತೊಗೊಂಡೋಗ್ಯಾರ. ಮತ್ತು ಅವ್ರಿಗೆ ಭಯ ಆತಾಳ ನೋಡಿ, ಡಿಗಿ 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 ಅಂತ. ಮತ್ತೆ ಏನು ಕೊಟ್ಟು ಬರ್ರಿ, ನಿಲ್ ಬರ್ರಿ ಸ್ವಲ್ಪ ಹೊತ್ತ. ಟೈಮ್ ಇಲ್ಲಲ್ಲ. ಜಗತ್ತೊಳಗೆ ಬ್ಯುಸಿ ಅಂದ್ರೆ ನೀವೇ ಅದಿರಿ ಏನೋ ಅನ್ಸತೈತೆ ನಂಗೆ. ಮತ್ತೆ ಯಾರೂ ಬ್ಯುಸಿ ಇಲ್ಲ. ಅರೆ ಸಾವಕಾಶ ಒಂದ್ ಸೈಡ್ಲೆ. ನೋಡಿ ಜೀವನ ಇವತ್ತು. ಪಾಟ್ಗಳು ಇಲ್ಲಿ ತಂದಿಟ್ಟಿದೀವಿ. ಇಲ್ಲೆಲ್ಲ ಮಣ್ಣೆಲ್ಲ ಇಲ್ಲೆಲ್ಲ ತೊಳ್ಯಾಕ ಹೇಳ್ಬೇಕು ಯಶೋದಾಗ. ಇಷ್ಟು ಲೇಟ್ ಮಾಡಿ ಬರತ್ತಾಳು. ಇದು ಪಾಟ್ ತೊಳ್ಕೊಬೇಕು ಇವತ್ತು. या.
इथेच भेटले साहेब.
होय होय, ते जस्ट गेले बघा. पिशवी राहू दे ना बाहेर, काय होत नाही. नाही, दरवाजा जरा बंद करा.
मेन डोर होती की नाही?
हां हां, ಇಲ್ಲೇ ಬಂದ್ರ ಕೇಳ. ರಂಜು ಬಂದಾರ. ಹಾಂ, ಆಯ್ತು. काय घेऊन?
ते एवढंच मिळाले, उद्या बघा मिळालं थोडं, उद्या मिळालं थोडं.
हा, उद्या येतो. तुम्ही काल आला नाही?
नाही, काल आलो नाही. काल जरा मुलाचं
ಹಾಂ, ಹಂಗೆ ಮಾಡಿ ಎಲ್ಲ ಈ ಕಡೆ ಬಿಡ್ಸ್ಕೊ. ಮತ್ತೆ ನಿಂದಾದ್ಮೇಲೆ ಇಲ್ಲಿ ನೋಡಿ ಯಶೋದ, ಇದಾದ್ಮೇಲೆ ಈ ಸೈಡು ಐತಿ. ಇಲ್ಲಿ ನೋಡಿ ರಾಡಿ, ಇದು ತೊಳ್ಕೊ. ಮತ್ತೆ ನಂಗೆ ಕೇಳ್ತಾರ ಬಂದ್ಮೇಲೆ ತೊಳ್ದಿಲ್ಲ ಏನಂತ. ಆಯ್ತಾಯ್ತು. 10 ಗಂಟೆ ಆಗದ. ನಾನು ಜಿಮ್ ಮ್ಯಾಮಿಗೆ ಫೋನ್ ಹಚ್ಬೇಕು, ಏನೇನು ಮಾಡ್ತಾರೆ ನೋಡೋನು. ಕ್ಲಾಸ್ಗೆ ಹೋಗೋದದ. ಇವತ್ತು ಮಂಡೇ ಬೇರೆ, ಶ್ರಾವಣ ಫಸ್ಟ್ ಸೋಮವಾರ ಇವತ್ತು. ಎಲ್ಲ ಒಳಗಿನ ಸಾಮಾನೆಲ್ಲ ತಗೊಂಡ್ ತಂತೀನಿ. ಸಾಡಿ ಇವತ್ತು ಚಂದ ಹಾಕೊಂಡು, ಹೊಸ ಸಾಡಿನ? ಹಾಂ, ಮತ್ತು ಹೊಸ ಇದು ಯಾವಾಗ ಹಾಕೊಂಡ್ ಬಂದಿಲ್ಲ, ಫಸ್ಟ್ ಟೈಮ್ ಇದೆ ಇವತ್ತು. ಮತ್ತು ಇದಕ್ಕೆ ಮ್ಯಾಚಿಂಗ್ ಆಗೈತಲ್ಲ ಪಿಂಕ್ ಬ್ಲೌಸು, ಚಂದ ಕಾಣ್ಸತ್ತೆ. ಸಬಸ್ಗಿ ಬಿಸಿ ಮಾಡೋದು ಹೆಂಗೀಗ? ಇದ್ರಾಗ ತೆಗೆದಿಟ್ಟೆ ಅಂದ್ರೆ ಬಿಸಿ ಮಾಡಕ್ಕೆ ಬರೋದಿಲ್ಲ. ಈಗ ಇರ್ಲಿ ಬಿಡು. ಈಗ ಮತ್ತೆ ನಾ ಸಣ್ಣ ಪಾತ್ರೆ ತೆಗೆದು ಬಿಸಿ ಮಾಡ್ಬೇಕಿದು, ಇಲ್ಲಾಂದ್ರೆ ಬಾದ ಆಗ್ತದೆ ಸಾಯಂಕಾಲ. ಆಯ್ತು. ಈಗ ನೀ ತುಂಬುವಾಗ ಸಣ್ಣ ಒಂದು ನಾಲ್ಕು ಪಾತ್ರೆ ನೀ ತೆಗಿಯೋಕ್ಕಿಂತ ಮೊದಲು ನಾಳಿಂದ ಏನು ಮಾಡು, ತೆಗೆದ ಇಟ್ಬಿಡು. ಈಗ ನಾ ಹೆಂಗಿದೆ ನೀನು ಸಾಬುದಾನಿ ಸಲ ತಕೊಂಡೆಲ್ಲ, ಹಂಗೆ ಇದಕ್ಕೆ ಸಣ್ಣ ತೆಗೆದಿಡು. ಹಾಂ, ಆಮೇಲೆ ಇದ್ರೊಳಗ ಪಲ್ಯ ಬಿಸಿ ಮಾಡಕ್ಕೆ ಬರಲ್ಲ, ಹೊತ್ತೈತೆ ಪಾಪಕ್ಕೆ ತಿಕ್ಕೋದ್ ಕೊಡೋದಾಗ್ತದೆ. ಆಯ್ತು ತಗೋ, ಮಾಡೋಣ. ಇಲ್ಲಿ ಅನ್ನ ತೆಗೆದಿಟ್ಟಿದ್ದಾಳ. ಮತ್ತು ಇದು ಹೀರೆಕಾಯಿ ಪಲ್ಯ ಅದ. ಮತ್ತು ಇಲ್ಲಿ ಹಾಗಲಕಾಯಿ ಪಲ್ಯ ಅದ. ಸುರೇಖ, ಗ್ಲಾಸ್ ಹಾಕ್ಬೇಕು. ನೀರಿನ ಜಗ್ನಿ ತುಂಬು, ಗ್ಲಾಸ್ ಹಾಕು. ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟ ನೋಡಿ. ಇದೆಲ್ಲ ತಂದು ತಂದು ಎಲ್ಲ ಇದು ಜಗ್ನು ಖಾಲಿ ಆಗೈತಿ. ಮತ್ತು ಸಾಬುದಾನಿ ಇವತ್ತು ಗ್ಲಾಸ್ ಆರ್ಬೇಕು. ಇದ ನೀರಿನ ಜಗನು ತುಂಬು. ನೋಡಿ, ಚಪಾತಿ ಬೆಳಿಗ್ಗೆ ಮಾಡಿದಾಳ. ಈಗ ಹುಡುಗರಿಗೆ ಅವ್ರಿಗೆ ಇವ್ರಿಗೆ ಅವ್ರದ್ದು ಇವತ್ತು ಸುರೇಖಾಂದ ಮತ್ತು ಇವ್ರದ್ದು ಉಪವಾಸ. ಅದಕ್ಕೆ ಮತ್ತು ಸಾಯಂಕಾಲ ಏನು ಮಾಡ್ತೀನಿ, ಒಂದೆರಡು ರೊಟ್ಟಿ ಮಾಡ್ಕೋತೀನಿ, ನಡೀತದ. ಇದು ಕರೆಕ್ಟ್ ಆಗದ ನಮಗೆ, ಸಾಕಿಷ್ಟು ಈಗ ಬೇಕಾ. ಇಬ್ರು ನೋಡಿ ಎಷ್ಟು ಮಾತಾಡ್ತಾರೆ, ಇಬ್ರು ಮಾತಾಡ್ಸ್ಕೊಂಡು ನಿಂತಾರ. ನಡೀರಿ ನಡೀರಿ ನಡೀರಿ. ಎಷ್ಟು ದಿನ ಈಗ ಮನೆ ಕೊಡ್ರೋದೆ, 15 ದಿನ ಆಯ್ತು ಮನಿ ಒಳಗೆ ಕುತ್ಕೊಂಡ. ಏನ್ ಅವತಾರ ಆಗೈತ್ ನೋಡಿ ನಂದ. ಎಷ್ಟು ಖುಷಿ ಖುಷಿಲಿ ನಾನು ಜಿಮ್ಗೆ ಹೋಗ್ತಾ ಇದ್ದೆ. ನನ್ನ ಮನಿ ಕೆಲಸ ಮುಗಿಲಿಲ್ಲ. ಒಂದ್ ದಿನ 10 ನಿಮಿಷ ಕೆಲಸ ಅಂತ ಹೇಳಿ ನಮ್ಮ ಮನೆಯವ್ರು ಕರ್ಕೊಂಡ್ ಬಂದವ್ರೆ. 15 ದಿನ ಕೆಲಸ ಮಾಡಿಸ್ಕೊಂಡಾರ ಅವ್ರ ಕಡೆ. ಅದಕ್ಕೆ ಇವತ್ತು ಹೇಳ್ದೆ, ನಾನು ಇವತ್ತು ಹೋಗಾಕೆ ಏನ ಮಾಡ್ರಿ ನೀವು, ನಾನು ಇವತ್ತು ಹೋಗತೇನಿ, ನನಗ ಜಿಮ್ಮಗೆ ನಾ ಬಿಡಲ್ಲ, ನನಗೆ ಟೈಮ್ ಮಾಡ್ಕೊಡೋಣತ್ಲೆ ನಮ್ಮ ಮನೆಯವ್ರು ಆಯ್ತು ತಗೋ ನೀ ಹಂಗ ಮಾಡಂತ ಹೇಳಿ ನನಗೆ ಇವತ್ತು ಮತ್ತೆ ಜಿಮ್ಮಗೆ ಕಳಿಸ್ತಾ ಇದಾರ. ಹೊರಡ್ತಾ ಇದ್ದೀನಿ. ಎಲ್ಲ ನನ್ನ ಗೆಳತಿಯರಿಗೆ ಭೇಟಿ ಆಗೋ ಖುಷಿ ಅದ, ನಮ್ಮ ಮೇಡಮ್ ನೋಡ್ಬೇಕಂತ ಹೇಳಿ ಭಾಳ ಮನಸ್ಸು ಗಟ್ಟಿ ಮಾಡ್ಕೊಂಡು ನಾ ಮನೆಯೊಳಗಿದ್ದೆ 15 ದಿನ. ಈ ಟೈಮ್ದಾಗ ನಾನು ಎಷ್ಟು ನೆನಪು ಬರ್ತಿತ್ತಲ್ಲ, ನಾ ಭಾಳ ಮಿಸ್ ಮಾಡ್ಕೊಂಡೀನಿ. ಈಗ ನನ್ನ ಜಿಮ್ಮದ ಬಟ್ಟೆ ಹಾಕಾದಾರ ನೋಡಿ ಇಲ್ಲಿ. ಪಿಂಕ್ ಪಿಂಕ್ ಸಾಡಿ ಹಾಕೊಂಡ ಸುರೇಖಾ ಇವತ್ತ ಪಿಂಕ್ ಗುಲಾಬಿ ಹಾಕೊಂಡಾಳ. ಯಶೋದ, ಹೆಂಗ ಅನಿಸ್ತಾ ಇದೆ ಸುರೇಖಾ ಹಾಕೊಂಡಾಳ ಪಿಂಕ್ ಕಲರ್? ಹಾ, ಆಕಿ ಖುಷಿ ಇದ್ರೆ ನೀನು ಖುಷಿ ಇರ್ತಿಲ್ಲ, ಮತ್ತ ನೀ ಖುಷಿ ಇದ್ರೆ ಹಾ, ಹಂಗ. ಮತ್ತು ನೀವು ಇವತ್ತು ಉಪವಾಸ ಮಾಡೀರಿ? ಸೋಮವಾರ ಸೋಮವಾರ ಉಪವಾಸ ಮಾಡ್ಯಾರಲ್ಲ. ಆಯ್ತು ಮಾ, ದೇವ್ರು ಎಲ್ಲ ಒಳ್ಳೇದು ಮಾಡಲಿ, ನಿಮ್ಮ ಆಸೆಗಳು ಎಲ್ಲ ಈಡೇರಿಸ್ಲಿ. ಮತ್ತು ಹಿಂಗೆ ನಕ್ಕೋತ್ ಖುಷಿ ಖುಷಿಲಿ ಇಬ್ರು ಇರ್ರಿ. ಮತ್ತು ಹೋಗೋನು, ಟೈಮ್ ಆಗದ, 12 ಗಂಟೆ ಆಗಾಗ ಬಂತ.
ನಾ ಅದನ್ನ ವರ್ಷ ಬೆಲೆ.
ಎಷ್ಟು ಮಾತಾಡ್ಕೋತ ಬರತ್ತಾರ ನೋಡಿ ಇಬ್ರು. ಇಬ್ರು ಆವಾಜ್ ನೋಡಿ, ಗೆಳತಿಗಳು ಎಷ್ಟು ಮಾತಾಡತ್ತಾರ. ಎಷ್ಟೊಂದು ಮಳೆ ಬರ್ತಾ ಇದೆ. ಮಳೆ ಒಳಗೆ ಯಶೋದ ಬರ್ತಾ ಇದ್ದಾಳೆ, ಸುರೇಖ ನಂಗೆ ಛತ್ರಿ ಇದ್ದಾಳೆ ಇಲ್ಲಿ. ಮೇಡಮ್ ರೀ, ತೋರ್ಸ್ಕೊಬ್ಯಾಡ್ರಿ ಮೇಡಮ್ ರೀ ಅಂತ. ಹೋಗ್ತೀನಿ, ಸಾವಕಾಶ ಹೋಗ್ತೀನಿ. ರೈಟ್. ಯಶೋದ, ಸುರೇಖ ಬಂದ್ರು ನೋಡಿ. ಎಷ್ಟು ದಿನದ ನಂತರ ಜಿಮ್ ಮಾಡ್ತಾ ಇದ್ದೀನಿ. ಸ್ಕಿಪ್ಪಿಂಗ್ ಮಾಡುವಾಗ ಸಾಕು ಸಾಕಾಗ್ತಾ ಇದೆ. 15 ದಿನ ಆಯಿತು, ಪೂರ್ತಿ ಮೈಯೆಲ್ಲ ನೋವಾಗ್ತಾ ಇದೆ ನನಗೆ ಮಾಡ್ಬೇಕಾದ್ರೆ. ಮತ್ತು ಏನಿಲ್ಲ, ಖುಷಿಯಾಗ್ಬಿಟ್ಟಿದ್ದೀನಿ ನಾನು. ಖುಷಿಯಾಗಿ ಮತ್ತೆ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಅನಿಸ್ತಾಯಿದೆ. ನನ್ನ ಎಲ್ಲ ಗೆಳತಿಗಳು ಅನ್ನತ್ತಾರ, ಇಲ್ಲ ರೀ ನೀವು ಹೆಂಗಿದ್ದೀರಿ ಹಂಗೆ ಇದ್ದೀರಿ, ಏನು ದಪ್ಪಾಗಿಲ್ಲ ಏನಿಲ್ಲ, ಕರೆಕ್ಟಾಗಿ ಇದ್ದೀರಿ ಅಂತ ಇದ್ದಾರೆ. ಖುಷಿ ಆಗ್ತಾ ಇದೆ ಕೇಳಿ. ಈಗೇನೋ ಸ್ವಲ್ಪ ಮಾಡ್ತಿದ್ದೆ, 1 ಗಂಟೆ ಆಗುತ್ತೆ ಟೈಮ, ಸ್ಟಾರ್ಟ್ ಮಾಡ್ತೀನಿ. ಕುತ್ಕೊಂಡಿದ್ದೀನಿ, ಜಿಮ್ಮದ ಆಗೈತೆ ನಂದು. ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಂಡು ಆರಾಮಾಗಿ ಕೂತಿದ್ದೀನಿ ಇಲ್ಲಿ. ನಮ್ಮವರು ಬರ್ತಾ ಇದ್ದಾರೆ. ಇವತ್ತು ನಮ್ಮ ಗಾಡಿ ಇಲ್ಲ, ಸ್ಕೂಟಿ ಅದ. ಇದು ಅವ್ರು ಬೈಕ್ ಕೊಟ್ಟಾರ, ಬೈಕ್ ಮೇಲೆ ಹೋಗಕ್ಕಿದ್ದೀನಿ ನಾ. ಅಲ್ಲಿ ಸ್ವಲ್ಪ ಆಗ ಹಿಂಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಬೈಕ್ ಮೇಲೆ ಹೆಂಗೆ ಕೂತ್ಕೊಂಡಿದ್ದೀನಿ. ಇಲ್ಲಿಂದ ಬರ್ತಾರೆ ಚಿನ್ನು. ಈಗ ರೈನ್ ಕೋಟ್ ಇಲ್ಲ ಇನ್ನು ನೋಡಿ, ಎಂಡೆಲ್ಲ ಕಡೆ ಇದೆ ಎಲ್ಲ. ಬಂದ್ಮೇಲೆ ಕೂತಾರ ನೋಡಿ, ಹೆಂಗ್ ಬಂದಾರ ನೋಡಿ. ಯಾರ ಗಾಡಿ ರೀ ಅದು? ಗುರ್ತಾ ಹಿಡಿಲಿಲ್ಲ ನಾನು ನಿಮಗೆ, ಯಾರೋ ಬೇರೆ ಮಂದಿ ಅನ್ನತೀನಿ. ರೇನ್ಕೋಟ್ ಶಾಂಭವಿದ. ನೋಡಿ ಇಬ್ರು ರಾಜ ರಾಣಿ ಗಾಡಿ ಮೇಲೆ ಹೋಗ್ತಾ ಇದೀವಿ. ಕನ್ನಡಿ ಸ್ವಲ್ಪ ಕನ್ನಡಿ ಜೋರಾಗ್ಬಿಟ್ಟಾರವ ಇವ್ರಂತೂ. ಸ್ಲೋಲಿ ಭಾಳ ದಿನ ಆದ್ಮೇಲೆ ಗಾಡಿ ಮೇಲೆ ಕೂರ್ತಾ ಇದೀನಿ. ನಿಮ್ದು ಪ್ರಾಕ್ಟೀಸ್ ತಪ್ಪೈತಿ ಏನ್ ಇವಾಗ? ಹಾ. ಮಾತಾಡಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಮನೆಯಲ್ಲಿ ಸಿಂಪಲ್ ಆಗಿ ನಾಗಪಂಚಮಿ ಹಬ್ಬ ಮಾಡ್ತಾ ಇದ್ದೀವಿ.
ಅದೇ.
ಸೊ ಇವತ್ತಿನ ಪ್ರಥಮ ದಿವಸ ನಾಗರಾಜನಿಗೆ ಹಾಲು ಎರೆಯುವ ಮೂಲಕ ಹಬ್ಬವನ್ನು ಪ್ರಾರಂಭ ಮಾಡಿದ್ದೀವಿ. ಸಿಹಿ ತಿಂಡಿಗಳು, ಎಳ್ಳು, ಆಮೇಲೆ ಹಣ್ಣು, ಹಂಪಲ, ಹೂವು, ಕಾಯಿ, ಕರ್ಪೂರ, ಊದಿನ ಕಡ್ಡಿ ಎಲ್ಲವೂ ನೈವೇದ್ಯ ತೋರಿಸೋದ್ರ ಮೂಲಕ ನಾಗರಾಜನಿಗೆ ನಾವು ಇವತ್ತು ಭಕ್ತಿಪೂರ್ವಕವಾಗಿ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತೇವೆ.
ಮೊದಲನೇ ಸೋಮವಾರ.
ಆಮೇಲೆ ಅದೇ ರೀತಿ ಇವತ್ತು ಶ್ರಾವಣ ಮಾಸದ ಮೊದಲನೇ ಸೋಮವಾರ ಕೂಡ.
ಮೊದಲನೇ. ಹೌದೌದು.
ಆಮೇಲೆ ನಾಗರಾಜನ ಪೂಜೆ ಕೂಡ ಮಾಡ್ತಾ ಇದ್ದೀವಿ.
ಅದೇ.
ನಾಗರಾಜ ನಮಗೆಲ್ಲರಿಗೂ ರಕ್ಷಣೆ ಮಾಡಲಿ ಅಂತ ಕೇಳಿಕೊಂಡು ಇವತ್ತಿನ ಪೂಜೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ.
ಅದೇ.
ಸ್ನೇಕ್ ಬಗ್ಗೆ ಒಂದು ಕ್ವಶನ್ ಬಂದಿತ್ತು ನೋಡಿ ಇವತ್ತು ನಾವು.
ಹ್ಮ್.
ಹಾ.
ಅನ್ರಿ.
ಮಾಡಿದ್ದೆ.
ಅನ್ರಿ.
ಅಗಪಗಾಲ ಎರಿಯೋಣ, ನಾವು ನಗರ ಹೆಡಿಯಂಗಾಡೋಣ. ಅಗಪಗಾಲ ಎರಿಯೋಣ, ನಾವು ನಗರ ಹೆಡಿಯಂಗಾಡೋಣ.